ನೋಡೋದು ನೋಡು ಹಂಗೆ ಹೆಂಗೆ ನೋಡ್ತಾನೆ. ಏಯ್ ಪಾಪ ಗುಂಡಣ್ಣ, ತೂಕ ಶನಕ ಇದಾನಲ್ಲ ನಮ್ಮ ದುಂಡು ದುಂಡಕ್ಕೆ ಶನಕ ಅಂತಾನೆ.
ಹುಟ್ಟೆಟ್ಕೆನೆ ತೂಕ ಹಾಕಿದ್ರು ಮೂರು ಕೆ ಜಿ ಐದಾನೆ ಅಂತ ಹೇಳಿರು. ಹ್ಞೂ ತಿರ್ಗಿ ಅರ್ಧ ತೂಕ ಹಾಕಿರು ಎರಡು ಎಂಟುನೂರು ಆಗ್ಯಾವನೆ ಅಂತ. ಇನ್ನು ಆರಮ್ಮ ಹಾಲು ಬಿದ್ದಿಲ್ವಲ್ಲ, ಅದಕ್ಕೆ ಎರಡು ಎಂಟುನೂರು ಆಗ್ಯಾವನೆ ಅಂತ ಅಂದ್ರಪ್ಪ. ಹ್ಞೂ ಚೆನ್ನಾಗೈದಾನ, ಪರವಾಗಿಲ್ಲ ದುಂಡುಂಡುಗೆ ಚೆನ್ನಾಗೈದಾನ. ಹ್ಞೂ ನೋಡಪ್ಪ, ಚಿಕ್ಕಮ್ಮ ಬಂದವಳೆ ಚಿಕ್ಕಮ್ಮ.
ಅದೇ ಮಾವು ಎಲ್ಗೋತು, ಕಾಣಿಸ್ತಿಲ್ಲ.
ಏ ಅಲ್ಲೆಲ್ಲನ ಬಿಟ್ಕೊಂಡಿರ್ಬೇಕು. ಏ ರಾತ್ರಿ ಮಳೆ ಅಂದ್ರೆ ಮಳೆ. ಹ್ಞೂ ಏ ಹೋಗು, ನನಗಂತೂ ಬೈವಾದಂಗಾಗಿತ್ತು ಕಣಮ್ಮ. ಆಗ ತಕಾಲನ ಬೈವಾದಂಗಾಗಿತ್ತು. ಹ್ಞೂ ಪಾಪ ನೀವು ಬತ್ತೀವಿ ಅಂತೀರ, ಬೇಡ ಮಳೆ ಗುಡುಗು ಮಿಂಚು. ಏ ನಾನು ಅದಕ್ಕೆ ಬೇಡ ಅಂದಿದ್ದು ಸಾಕತ್ತು ಮಳೆ ಬರೋದು ಕಣಮ್ಮ ತಾಯಿ. ಏ ಬಿಡು, ರಾತ್ರಿ ಅಂತೂ ಬೋಲ್ಪಾಟ್ ಬಿದ್ವಿ ನೀ ಪುಟ್ಟ ತಕನ. ಅಲ್ಲೇನಪ್ಪ ಗುಂಡಣ್ಣ, ನಾರ್ಮಲ್ ಆಗುತ್ತೆ ಅಂದರು. ನಾ ಬೇಡ ಆಪ್ರೇಷನ್ನೇ ಮಾಡಿಬಿಡ್ರಿ, ಆಪ್ರೇಷನ್ ಮಾಡೇ ತೆಗ್ದುಬಿಡ್ರಿ ಅಂದು. ಹ್ಞೂ ಸೇನೆ ದಿನಕ್ಕೆ ಬೇರೆ ಆಗೈತಿ ಅಂತ ಹೇಳಿ ನಾನು ಅದಕ್ಕೆ ಆಪ್ರೇಷನ್ ಮಾಡೇ ತೆಗೀರಿ ಅಂತ ಹೇಳ್ದೆ.
ನಾನು ಹೋಗನ್ ಬಾರಪ್ಪ ಅಂತ, ನಾನು ಹೋಗನ್ ಬಾ ಏನಾಗಲ್ಲ ಅಂತ, ನೀನು ನೋಡಿದ್ರೆ ಬೇಡ ಅಂತ ಇದೀಯ ಅತ್ತೆ. ಈ ಒಪ್ಪಯ್ಯ ಅದಕ್ಕೇನೆ ಏ ಹೋಗನ್ ಬಾರಲ್ಲ ಏನಾಗಲ್ಲ ಬಾರ ಅಂತ ಹೇಳಿ ಒಪ್ಪಯ್ಯ ಅಂತ ಮನೆಗ್ಲೇ ಇಲ್ಲ, ಯಾರು ನಮ್ಮ ಮನೆ ರಾತ್ರಿ ಮನೆಗ್ಲೇ ಇಲ್ಲ. ಅಲ್ಲ ನೀವು ಅಲ್ಲಿ ಬೋರ್ಬೇಕಾರ್ಲೇನೆ ಫೋನ್ ಮಾಡ್ಕೊಂಡು ಬೋರ್ಬೇಕಮ್ಮ. ನೀವು ಅಲ್ಲಿ ಫೋನ್ ಮಾಡಿಲ್ಲ ಏನಿಲ್ಲ, ಅದೇ ಸುಮ್ಮನೆ ಬಂದ್ಬಿಟ್ಟಿದ್ರ. ಏ ಹೋಗಿ ನಮ್ಗಂತ ಇತ್ಲಾಗಿ ದಿಗ್ಲಾಗ್ಬಿಟ್ಟಿತ್ತು. ಏನಾಗಲ್ಲ ನಡಿಯಲ್ಲ ಪಾಪ, ಕಾರು ಯಾವನೋ ಒಂದು ಬಾಡಿಗೆ ತಗೊಂಡು ಹೋಗೋಣ ನಡಿಯಲ್ಲ ಅಂತ ನಾನು. ಹ್ಞೂ ಹೋ ಸರ್ ಹೋಗೋಣ ನಡಿಯಲ್ಲ, ಇನ್ನೊಂದು ಕಾರ್ ಮಾಡ್ಕ್ಯ ಅಂತ ಹೇಳಿ ಏನಂಗೆ ಇವನು ಬಲವಂತ. ಏ ಬೇಡ ಸುಮ್ಕಿರಪ್ಪ ಏನಿಲ್ಲಂತೆ ಚೆನ್ನಾಗಿದ್ದಾರಂತೆ, ಅಣ್ಣ ಫೋನ್ ಮಾಡಿದ್ದ ಅಂತ.
ಗಾಳಿ ಅಂದ್ರಿದ್ರಲ್ಲ, ಏನು ಭಯ ಇರಲಿಲ್ಲ. ಹಾಂ ಅಳಿ ಅಂದ್ರೆ ಹೆಂಗೆ ನಮ್ಮ ಮನೆಯಾಗ ಇದ್ದಿದ್ದಕ್ಕೆ ಸರಿ ಆಯ್ತು. ಒಟ್ಟು ನಾವು ಅಂತಿದಂಗೆನೆ ಕರ್ಕೊಂಡು ಅದೇ ಬಂದುಬಿಟ್ವಿ. ಬಂದಡ್ಕೆ ಅವರು ಹೆರಿಗೆ ಆಗುತ್ತೆ, ಇನ್ನೇನು ಅಡ್ಮಿಟ್ ಆಗ್ರಿ ಅಂದರು. ಹ್ಞೂ ನಾವೇನೋ ಸಂಟ ಪಂಟ ನೋಯ್ತೈತೆ ಅಂತಾಳೆ ಅಂತ ನಾವು ಮಳೆ ಪಳೆ ನೋಡ್ಕೊಂಡು ಹೋಗೋಣ, ಮಾಡಿ ಬರುತ್ತೇನ ಹೆರಿಗೆನೋ ಮಗ ಪಗ ತಿರಿಕೆ ಮಕ್ಕೆಲ್ಲ ಸಣ್ಣ ನೋಯುತ್ತೆ ಅಂತಾಳೆ ಅಂತ ನಾನು. ಹ್ಞೂ ತಿರ್ಗಿ ಹಂಗೆ ಬಂದ್ವಿ, ಹೆರಿಗೆ ಆಗುತ್ತೆ ಅಡ್ಮಿಟ್ ಆಗ್ಬಿಡ್ರಿ ಅಂದರು. ಅಡ್ಮಿಟ್ ಆದ ಮಳೆ ಅಂದ್ರೆ ಮಳೆ, ಹ್ಞೂ ಸಿಕ್ಕಾಪಟ್ಟೆ ಮಳೆ. ಪಾಪ ಆಪ್ರೇಷನ್ ಮಾಡ್ತಾ ಇದ್ದಾರೆ, ಮರ್ರಂತೈತೆ. ಒಳಕ್ಕೆ ಹೋಗಿದ್ದಾಳೆ, ಒಳಕ್ಕೆ ಕರ್ಕೊಂಡು ಹೋಗಿದ್ದಾರೆ ಇವಳನ್ನ. ಹಂಗೇನೆ ಮರ್ರಂತೈತೆ ಮಳೆ. ಹ್ಞೂ ಸಾಕತ್ ಮಾಡಿ ಬಂತೀವಿ ನುಟ್ಬೇಕಾರೆ. ಒಳ್ಳೆ ಯೋಗದಾಗ ಹುಟ್ಟೇವ್ ನಮ್ಮ ಪಾಪ ಅಲ್ಲನಪ್ಪ ಗುಂಡಣ್ಣ. ಏ ಗುಂಡ, ನಾವ್ಯಾರು ನಿದ್ದೆನೆ ಮಾಡಲಿಲ್ಲ. ಅಯ್ಯೋ ಏನು ಮಾಡ್ಕೊಂಡ್ರೋ ಏನೋ, ಈ ಪಾಟಿ ಮಳೆ ಮಿಡ್ಗು ಗುಡುಗು ಮಿಂಚು ಯಾತನ ತರಕ್ಕೆ ಹೋಗ್ಬೇಕಂದ್ರೆ ಹೆಂಗೆ ಮಾಡಬೇಕು ಅಂತ ನಾನು. ಹ್ಞೂ ನೋಡಿಯಪ್ಪ ಹೋಗೋಣ ಅಂತ ನಾನು. ನೀನು ನೋಡಿದ್ರೆ ಬೇಡ ಬಿಡ್ರಿ ಮಳೆ ಗುಡುಗು ಅಂತ. ಇವನು ಫೋನ್ ಮಾಡ್ದ ಲಿಕ್ಕಿ, ಏ ಹೋಗು ನಮ್ಗಂತೂ ನಿದ್ದೆನೇ ಬರಲಿಲ್ಲ, ಹೆಂಗೆ ಗಂಡು ಹುಡ್ಗ ಆಗೈತೆ ಅಂತ ಹೇಳಿ ಕೇಳಿದಾಗ ಸಂತೋಷ ಆತು. ಹ್ಞೂ
ಅದಕ್ಕೆ ನೋವು ಪರವಾಗಿಲ್ವಾ? ಅದಕ್ಕೆ ಡಾಕ್ಟ್ರನ್ನ ಕರೀಲ್ಲ, ನೋವು ಜಾಸ್ತಿ ಇದೆಯಾ?
ಸ್ವಲ್ಪ ನೋವು ಕಣಪ್ಪ. ಹ್ಞೂ ನೋವು ಐತೆ. ಇಂಜೆಕ್ಷನ್ ಹಾಕಿದ್ರೆ ಇವಾಗ ಸ್ವಲ್ಪ ಮೇಲು ಇಂಜೆಕ್ಷನ್ ಹಾಕ್ತಾರಲ್ಲ ಮೆಡಿಸನ್ನು, ಏನಷ್ಟು ನೋವು ಕಾಣಿಸಲ್ಲ.
ಓ ಅಲೆ ಎಲ್ಲರೂ ಬಂದವ್ರೆ.
ಓ ಲಕ್ಷ್ಮಕ್ಕಯ್ಯ ಬರ್ರಿ. ಹ್ಞೂ ಬಂದು ನಮ್ಮ ನಾವು ಬೆಳಗ್ಗೆ ಐದು ಗಂಟೆಗೆ ಹೊಲ್ಟಾರೋ, ಐದುವರೆ ಆರು ಗಂಟೆ ಹೊತ್ತಿಗೆ ಇಲ್ಲ ಆಸ್ಪತ್ರೆಗೆ ಇದ್ವಿ. ಏ ರಾತ್ರಿನೇ ಬರ್ಬೇಕಾಗಿತ್ತು, ಯಾಕ ಬೆಳಗಿನ ಜಾವನೂ ಹಂಗೆ ಮಳೆ ಬೋದ್ತೈತಿ, ಏನು ಮಾಡೋಣ, ಬಂದ್ಬಿಟ್ಟು ಕಾರ್ ತಕೊಂಡು ಬಂದ್ವಿ. ಮಳೆ ಅಂದ್ರೆ ಮಳೆ. ಹ್ಞೂ ಬಂದ್ವಿ ಕಣಕ್ಕ ಬಾ.
ಚೆನ್ನಕ್ಕ ಇದ್ದಾನೆ. ಹಾಂ, ಅವರಪ್ಪ ಇದ್ದಂಗೆ ಇದ್ದಾನೆ. ಚೆನ್ನಾಗಿ ದೊಡ್ಡ ನಂಡಗೆ ಚೆನ್ನಕ್ಕ ಇದ್ದಾನೆ ಹೇಳು. ಸುಮ್ಮನೆ ಮನೆ ಕಂಡವ್ನು ನೋಡು. ಅಯ್ಯೋ ಕಾಲ್ ಮ್ಯಾಕೆ ಆತು ಓದ್ಸಂಗೆ ಇಲ್ಲ ಈಗ್ಲೇನೆ. ಆ ಕಾಲಾಗೆ ಒದಿತಾನೆ. ಹ್ಞೂ ನೋಡಮ್ಮ, ಇನ್ನು ನಾನು ರಾತ್ರಿ ಹುಟ್ಟ್ಯಾನೆ, ಕಾಲ್ ಮ್ಯಾಕೆ ಆತ ಹಿಂಗೆ ಓದ್ಸಿರ್ ಸಾಕು, ಅದೇ ಕಾಲಾಗ ಹಿಂಗೆ ಒಂದ್ಬಿಡ್ತಾನೆ. ಅದಕ್ಕೆ ನಾನು ಹಿಂಗೆ ಬಟ್ಟೆ ಹಿಂಗೆ ಇಕ್ಕಿ ಮನಸ್ಸೈದ್ ಹಿಂಗೆ ಮನೆ ಕೆಣವನಿ. ಹ್ಞೂ ಏ ಹೋಗು ಹಂಗೆ ಹುಟ್ಟೇಡ್ಕೆ ಹಂಗೆ ಕಂಡ್ಬಿಡೋಣ. ಅತ್ತ ಇತ್ತು ಹೆಂಗೆ ನೋಡೋದವು ಬೋಲ್ಸುರ್ಕಾಗೈತಿ ಹುಡ್ಗ. ಹೆಂಗೆ ನೋಡೋಣ ಹುಟ್ಟೇಡ್ಕೆ ತಗೊಂಬಂದು ಕೊಟ್ಟವ್ರೆ ಚಿತ್ರಕಯ್ಯ, ಹೆಂಗೆ ನೋಡೋಣ ಬಿಡು ಹಂಗೇನೆ. <laughs> ಸುತ್ತ ಊರನ ಹಿಂಗೆ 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 ತಿರುಗಿ ನೋಡೋಣ. ಸುರ್ಕಾಗ ಇದಾನಲ್ಲ ಅದಕ್ಕೆ ನೋಡ್ತಾನೆ. ಹ್ಞೂ ಅಲ್ಲಾನ ಅವ್ರ ಅಪ್ಪ ನಂಗೆ ಅಲ್ಲೇ ಮುಖ ಮುಷ್ಣಿ ಮೂಗು ಕೈ ಕಾಲು ನೋಡು, ಕೈ ಕಾಲು ಯೋಟುದ್ದ ಇದಾವೆ. ಹಾಂ ಉದ್ದ ಸೆನಕ ಇದ್ದಾನೆ ಹೇಳು. ಹ್ಞೂ ಒಂದಿಟ್ಟು ಉದ್ದ ಬೆಳ್ಳಗೆ ಸೆನಕ ಇದ್ದಾನೆ. ನಾವು ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಚೈತ್ರಮ್ ಬಂದ್ವಿ. ಹ್ಞೂ ನಮಗೂ ರಾತ್ರಿ ಹಂಗಂದ್ರು ಫೋನ್ ಮಾಡಿ. ಹ್ಞೂ ಹಿಂಗೆ ಹೋಗ್ಯವ್ರಂತೆ ಅಂತ ಹೇಳಿ ಯಾರ ಫೋನ್ ಮಾಡಿದ್ರು ಕಣಮ್ಮ ನನಗೆ? ಶಾಂತಮ್ಮ ಶಾಂತಮ್ಮ ಫೋನ್ ಮಾಡಿದ್ಲು, ಯಾಕೆ ಹಿಂಗೆ ಕರ್ಕೊಂಡು ಹೋಗ್ಯವ್ರಂತೆ ಕಣ ಪ್ರೀತಿನ ಮಳೆ ಅಂದ್ರೆ ಮಳೆ ಅಂತ ಫೋನ್ ಮಾಡಿದ್ರು. ಅಯ್ಯೋ ಪಾಪ ಡಿಂಪಮ್ಮೆ ಒಟ್ಟು ಪಾಳ್ ತಿಂಪಾಟ್ ಬೀಳ್ತಾಳ, ನಡಿಯಲ್ಲ ಪಾಪ ಸೇರಣೆ ಹೋಗೋಣ ಅಂದೆ. ಏ ಏನು ಬೇಡ ಸುಮ್ಮನಿರು ಮಳೆ ಅಂತ ಅಂದ್ಲು ನಮ್ಮ ಇವಳು ಪ್ರೇಮ. ಹ್ಞೂ ನಾನು ತಿರ್ಗಿ ಪ್ರೇಮ ಫೋನ್ ಮಾಡಮ್ ನಿಮ್ಮ ಅಮ್ಮಗೆ ಅಂದೆ. ಫೋನ್ ಮಾಡಿದ ಗಂಡುಡ್ಗ ಆಗೈತೆ ಅಂತ ಹೇಳಿರೇ ಬಿಡ ತಂಗ್ರೆ ಅದಕ್ಕೆ ಹೋಗೋಣ. ಮಳೆ ಅಂದ್ರೆ ಮಳೆ ರಾತ್ರಿ ಅಂತ ಏ ಹೇಳತ್ತ ಅಂತಿಂತ ಮಳೆ ಅಲ್ಲ. ಹ್ಞೂ ಬಂದ್ರೆ ಬತ್ತಲೇ ಇರುತ್ತೆ, ಬರದಿರ ಬರೋದೇ ಇಲ್ಲ, ಬಂದ್ರೆ ದಿನಾ ಬರುತ್ತೆ. ಹ್ಞೂ ಹಂಗೆ <laughs> ಹೆಂಗ ಬಿಡು. ಹ್ಞೂ ಒಳ್ಳೆ ಮಳೆ ಬರೋದನ್ನು ಒಳ್ಳೆ ಯೋಗಕ್ಕಂತಿ. ಹ್ಞೂ ಒಳ್ಳೆ ಶುಭ ಶುಭ ಅಂತೆ ಅದನ್ನು ಮಳೆ ಬರೋದು. ನಾವು ಅಯ್ಯೋ ಮಳೆ ಬರಬಾರ್ದು ಕೆಲಸ ಕಾರ್ಯ ಅಂತೀವಿ ಅದ್ಕ ನಾನು ಮಳೆ ಬರೋದು ಒಳ್ಳೆ ಯೋಗಕ್ಕಂತಿ. ಹ್ಞೂ ಒಳ್ಳೇದಾಗಂಗಿದ್ರೆ ಒಳ್ಳೆ ಯೋಗಿದ್ರೆ ಅದಕ್ಕೆ ಅಂತ ಮಳೆ ಬರೋದು. ಹ್ಞೂ ಹೆಂಗ ಬಿಡತ್ತ. ಹ್ಞೂ ಉಟ್ಬಿಟ್ನಲ್ಲ ಮಗರಾಜ, ಇಲ್ಲ ಇಲ್ಲ ಅಂದಿತ್ಕೊನು ಮಗರಾಜ್ ಉಟ್ಬಿಟ್ನಪ್ಪ. ಹ್ಞೂ ಎಲ್ಲ ಸ್ವೀಟ್ ಕೊಡಪ್ಪ ಅಲ್ಲಿಗೆ ಕರ್ಕೊಂಡು ಹೋಗಪ್ಪ, ಎಲ್ಲಾರನ್ನು ಬಿರಿಯಾನಿ ಪರ್ಯಾನಿ ಕೊಡ್ಸು. ಹ್ಞೂ ಚೈತ್ರ ಕಣ್ಣು ಬಂದೈತೆ. ಹ್ಞೂ ಮಗರಾಜ್ ಹುಟ್ಟೆವ್ನು ಮತ್ತೆ ಅಪರೂಪಕ್ಕೆ ಕೊಡಿಸ್ಬೇಕು.
ಕೊಡಿಸ್ತೀವಿ ಹೇಳಿ ಎಲ್ಲರಿಗೂ ಏನೇನು ಬೇಕೋ ಅದೇ, ನಾವೇನೇನಿಲ್ಲ ಅಂತ ಹೇಳಲ್ಲ. ಹ್ಞೂ ಏನ ಕೊಡ್ಸಕ್ಕೆ ಕರ್ಕೊಂಡು ಹೋಗೋಣ. ಹ್ಞೂ ಅವ್ರು ಏನು ತಿಂತಾರ ಅದನ್ನ. ಹ್ಞೂ ಲಕ್ಷ್ಮಣ ಆಂಟಿ ಚೈತ್ರಕಾಯ ಯಾರು ತಿಂತಾರ ಅದನ್ನು ಎಲ್ಲ ಕೊಡಿಸ್ಬಿಡು. ಹ್ಞೂ ನಾವು ನಮ್ಮ ಪಾಪ ಎಡತಿ ಬಿಡ್ತಾನೋ ಅಂತ ಕಾತ್ಕೊಂಡಿದ್ವಿ. <laughs> ನಾನು ನಮ್ಮ ಅಮ್ಮಣೆ ಆಗುತ್ತೆ ನಮ್ಮ ಅಮ್ಮಣ್ಣೆ ಹುಟ್ಟುತ್ತೆ ಅನ್ಕೊಂಡಿದ್ದೆ. ಹ್ಞೂ ಅಮ್ಮಣೆ ಆಗುತ್ತೇನೋ ಅಂತ ಅನ್ಕೊಂಡಿದ್ದೆ, ಗಂಡು ಹುಡುಗ ಆತು.
ಹಂಗೆ ಬಿಡು, ಯಾವ್ದೋ ದೇವ್ರು ಕೊಟ್ಟಿದ್ದು. ಹ್ಞೂ ಇಷ್ಟು ದಿನ ಅಯ್ಯೋ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಹೇಳಿ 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 ಹನ್ನೆರಡು ದೇವ್ರಿಗೆ ಅರ್ಕೆ ಒಟ್ಟೆ ಉಟ್ಬಿಟ್ಟ. ಹ್ಞೂ ಅಮ್ಮಣ್ಣ ಏನು ಮಾಡ್ತಿದ್ಲ ಯಾಕಲ್ಲ ಲಸ್ಮಕಯ್ಯ? ಅಯ್ಯೋ ಇದ್ಲಮ್ಮ ಮಾತಾಡುತ್ತೇನು ಬೇಡ. ಹ್ಞೂ ಅಜ್ಜಿ ಬುವ್ವ ಓದ್ತೀಯಾ, ನಾನು ಬರ್ತೀನಿ ನಾನು ಬರ್ತೀನಿ ಬುವ್ವ ಅಜ್ಜಿ ಅಂಬುತ್ತಿ. ಹ್ಞೂ ರಾತ್ರಿ ತಲೆನೋಯುತ್ತೆ ಅಂತ ಹೇಳಿ ಮನೆ ಕೇಳಿದ್ದೆ. ಅಜ್ಜಿ ಅಂತ ಹೇಳಿ ಹಿಂಗೆ ಬಾಯಿ ಕುಚ್ಚ ಬುವಾ ಬುವಾ ಬಾ ಉಣ್ಣು ಅಂತೈತಿ. ಏ ಬುವಾ ಬುವಾ ಅಂತೈತಿ. ಹಂಗೇನಿ ಬಂದು ಹಂಗೆ ಅಜ್ಜಿ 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 ಅಂಬತ್ತಿ ಅಮ್ಮಣ್ಣೆ ಅಂತ. <laughs> ನಮ್ಮ ಅಮ್ಮನೆ ದಾಡ್ದ ಬಿಡ್ತಮ್ಮ. ಹ್ಞೂ ಅಯ್ಯೋ ನನ್ನಂತೂ ಹೆಂಗೆ ಮಾತಾಡ್ಸುತ್ತಾ ಯಾಕದ್ ನಿಮ್ಮ ಪಕ್ಕ ಹೆಂಗೇನಿ ಅತ್ತೆ ಅತ್ತೆ ಅಂಬುತ್ತಿ. ಪ್ರೀತಿ ಯಾಕೈದೀನಮ್ಮ, ನಾ ಪ್ರೀತಿಯಿಂದ ಮಾತಾಡ್ಸಂಗಿಲ್ಲ. ಹ್ಞೂ ಪಾಪನ್ ಬಂದೆ ಅಡ್ಕೆ ಪಾಪನ್ ಮಾತಾಡಿಸ್ತಾ ಇದ್ದೀನಿ. ಚೆನ್ನಾಗಿದ್ದೀನಮ್ಮ, ನೋವು ಪರ್ವಿಲ್ಲ ಒಂದಿಟ್ಟು. ಚೆನ್ನಾಗಿದ್ದೀನಿ ಕಾಣಂತೆ, ಚೆನ್ನಾಗಿದ್ದೀನಿ. ಸ್ವಲ್ಪ ನೋವು ಈಗ ಇಂಜೆಕ್ಷನ್ ಹಾಕೋದ್ರೆ ಸ್ವಲ್ಪ ನೋವು ಕಡಿಮೆ ಆಗೈತೆ. ಎದ್ದು ಓಡಾಡಂಗಿಲ್ಲ, ಇನ್ನು ಯಾತು ಕೊಟ್ಟಿಲ್ಲ ಏನಿಲ್ಲ. ರಮ್ಮಗೆ ಈಗ ನಾನು ಹೇಳ್ತಾರೆ ಏನೋ ಬ್ರೆಡ್ಡು ಕಾಪಿ ಯಾತನ ಕೊಡ್ರಿ ಅಂತ. ಹ್ಞೂ ಯಾತಿಲ್ಲ, ಗ್ಲುಕೋಸ್ ಹಾಕಿರೋದಷ್ಟೇನೆ. ಉಂಡೆ ಇಲ್ಲ ರಮ್ಮ ಏನು. ಹ್ಞೂ ಪಾಪ ರಾತ್ರಿ ಉಣ್ಲಿಲ್ಲ. ಇನ್ನು ಉಣ್ಣಮ್ಮ ಅಂತೀನಿ, ನಾನು ಮುದ್ದೆ ಮಾಡಿದ್ದೆ. ಹ್ಞೂ ಉಣ್ಣಮ್ಮ ಅಂತಂದೆ. ಯಾಕೆ ನನಗೆ ಸೊಂಟ ಹೊಡಿತೈತೆ ಕಣಮ್ಮ, ಉಂಬಕ್ಕಾಗಲ್ಲ ಅಂದ್ಲು. ಏ ಮಗ ಪಗ ತಿರಿಕೆ ಮಕ್ಕ ಹಂಗೆ ಆಗುತ್ತೆ ಕಣಮ್ಮ ಅಂದೆ. ಇಲ್ಲ ಕಣಮ್ಮ ಜಾಸ್ತಿ ಆಗ ಕರ್ಕೊಂಬಂದ್ವಿ, ಜಾಸ್ತಿ ಆಗ್ಬಿಡ್ತು. ಹ್ಞೂ ಕರ್ಕೊಂಬಂದಡ್ಕೆ ಮಳೆ ಗುಡುಗು ಮಿಂಚು ಎದ್ದು ಬಿಡ್ತು ಹಂಗೇನೆ. ಹ್ಞೂ ನಾನು ಅದಕ್ಕೆ ತಿರ್ಗಿ ಫೋನ್ ಮಾಡಿ ಅವ್ರಿಗೆ ಬರಬೇಡ್ರಿ, ಏನೋ ಬರಬೇಡ್ರಿ, ನಾವೆಲ್ಲ ಇದ್ದೀವಿ ಅಂತ ಅಂದೆ. ಹೆಂಗಣ್ಣ ಅಳಿ ಅಂದ್ರು ನಮ್ಮ ಮನೆಗೆ ಇದ್ರತ್ತ. ಹ್ಞೂ ಯಾವಾಗ ಏನೋ ಅಂತ ಹೇಳಿ ಅದಕ್ಕೆ ನಾನು ಇಲ್ಲೇ ಮನೆ ಕೇಳಪ್ಪ ಅಂದೆ. ಹೆಂಗತ್ತ ಕರ್ಕೊಂಬಂದ್ವತ್ತ. ಮನನು ಸೌರ್ಯ ಬತ್ತಾರೆ ಆಮೇಲಿಂದ ಅವರು ಹೊಲ್ಟಿದ್ರು. ನಾನು ಅಮ್ಮ ಹೋಗಿ ಬತ್ತಿ ತಾಡಿರಪ್ಪ, ನೀವು ಆಮೇಲೆ ಹೋಗಿರಂತೆ ಅಂದ್ವಿ. ಅದಕ್ಕೆ ಆಮೇಲೆ ಬತ್ತಾರೆ. ಹ್ಞೂ ಅಡುಗೆ ಮಾಡ್ಕೊಂಬತ್ತಾರೆ ಹೇಳು. ಯಾಕಂದ್ರೆ ಒಂದಿಷ್ಟು ಅನ್ನ ಸಾರು ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡ್ಕೆ ಬರ್ತಾರೆ. ತಿಂಡಿ ಮಾಡ್ಕೊಂಬಂದಿದ್ದೀನಿ ಹೇಳು. ಹ್ಞೂ ಅನ್ನ ಸಾರು ನಾನು ಮಸ್ಸಪ್ಪು ಅನ್ನ ಮಾಡ್ಕೊಂಡು ಹಂಗೆ ಸ್ವಲ್ಪ ನಾನು ತಿಂಡಿ ಮಾಡ್ಕೊಂಡು ಬಂದಿದ್ದೀನಿ. ಹ್ಞೂ ನೀರು ದೋಸೆ ಒಯ್ಕೊಂಡು ಬಂದಿದ್ದೀನಿ, ಚಟ್ನಿ ಮಾಡ್ಕೊಂಡು. ನೀರು ದೋಸೆ ಚಟ್ನಿ ಇದು ತಿಂಬಕ್ಕಾಗಲ್ಲ ಚಿತ್ರಾನ್ನ ಅಂತೇಳಿ ನೀರು ದೋಸೆ ಮಾಡ್ಕೊಂಡು ಬಂದಿದ್ದೀನಿ. ಚೆನ್ನಾಗಿದ್ದಾವೆ, ತಿಂತಾರೆ. ಹ್ಞೂ ಏನು ಬೇಡ ಬಿಡು, ಯಾಕ ಹೇಳು ಅವ್ರಿಗೆ. ಸ್ವಲ್ಪ ಮಾಡಿದ್ಯೇನು ಬಿಡು, ಅವರು ಒಂದಿಟ್ಟು ಯಾಕನ ಮಾಡ್ಕೊ ಬರ್ತಾರೆ, ಮುದ್ದೆ ಮಾಡ್ಕೊ ಬರ್ತಾರೆ ಇಲ್ಲ ಬಿಸಿದ. ಹ್ಞೂ ಮುದ್ದೆ ಮಾಡ್ಕೊಂಡು ಕಳಿಸ್ತೀನಿ ಅಣ್ಣ. ನಮ್ಮ ಮುದ್ದೆ ಇರ್ಬೇಕು ಡಿಂಪಮ್ಗೂ ಪ್ರಕಾಶಗೂ. ಪ್ರಕಾಶ್ ಎಲ್ಗೋದ? ಅಯ್ಯಪ್ಪ ರಾತ್ರಿಯಲ್ಲಿ ನಿದ್ದಿಲ್ಲ, ಎಲ್ಲ ಮನ್ಕೊಂಡಿರ್ಬೇಕು ಹೋಗಿ ಅತ್ಲಾಗೆಲ್ಲ ಹೋಗಿ ಮನ್ಕೊಂಡಿರುತ್ತೆ. ಚೆನ್ನಾಗಿದ್ದಾನೆ ಹೇಳು ಸಾಕಮ್ಮ. ಹ್ಞೂ ಅಪ್ರೂಪ ಕೊಟ್ಟಿರೋನು ಚೆನ್ನಾಗಿರೋ ಮಗನೇ ಉಟ್ಬಿಟ್ಟಂತ ಚೆನ್ನಾಗಿದ್ದಾನೆ ಹೇಳು. ಹ್ಞೂ ಸಾಕು. ತು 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 ಕಣ್ಣಸ್ರು ತೆಗೀರಮ್ಮ, ಕಣ್ಣಸ್ರು ತೆಗೀರಿ. ಹ್ಞೂ ಒಂದಿಟ್ಟು ಹಿಂಗೆ ಸುಮ್ಮನೆ ಯಾವ ಹೆಸರು ತೆಗಿಯೋದನ್ನು ರೂಢಿ ಮಾಡಬಾರ್ದು. ಕಣ್ಣ ಹೆಸರು ಪಣ್ಣ ಹೆಸರು ಅಂತ ಹೇಳಿ ಒಬ್ಬಟ್ಟು ಹುಡುಗರಿಗೆ ಇಲ್ಲದ್ದ ಇದು ಮಾಡಬಾರ್ದು. ನಾವು ಇಲ್ಲದ್ದ ಯಾತನ ಈಗ ಅಪ್ರೂಪ ಕುಟ್ಟೈತೆ ಅಂತ ಆಗ್ಲಾಳಿ ಯಾತಾಗ್ಲಾಳಿ ಸುಮ್ಮನೆ ಈಗ ಅಮ್ಮ ನಾವು ಮಾಮೂಲಿ ಹೆಂಗೆ ನೋಡ್ಕೊಂತೀವಿ ಮಕ್ಕಳನ್ನ ಹಂಗೆ ನೋಡ್ಕೋಬೇಕು. ಹ್ಞೂ ಯೋಟಾನ ಸೂಕ್ಷ್ಮ ನೋಡ್ಕೊಂಬಕ್ ಹೋದ್ರೆ ಅವಕ್ಕೆ ಇಲ್ಲದ ಕಾಯಿಲೆ ಆಗ್ತವೆ. ಯಾಕಂದ್ರೆ ಅದು ನೋಡಿ ಎಲ್ಲ ತರಕಾರಿ ಸಾರು ಎಲ್ಲ ಉಂಡ್ಕೊಂಡು ಚೆನ್ನಾಗೆ ಇದ್ರೆ ಮಾತ್ರ. ಹ್ಞೂ ಮಕ್ಕಳು ಸುಮ್ಮನೆ ಎಲ್ಲ ನಮ್ಮ ಅಮ್ಮಣೆ ಹೆಂಗೆ ಆಯ್ತಾ ಹಂಗೆ ಬೆಳ್ಕೊಂತಾನೆ. ಹ್ಞೂ ಸುಮ್ಮನೆ ಎಲ್ಲ ತರಕಾರಿ ಸಾರು ಇಕ್ಕು, ಗಂಡು ಹುಡುಗ ಆದ್ರೂ ಅಷ್ಟೇನೆ, ಹೆಣ್ಣು ಹುಡುಗ ಆದ್ರೂ ಅಷ್ಟೇನೆ, ಎಲ್ಲ ತರಕಾರಿ ಸಾರು ಎಲ್ಲ ಇಕ್ಕೋಬೇಕು. ಇಕ್ಕಿ ರೊಕ್ಕ ಪುಷ್ಟಿಯಾಗಿ ಇರಬೇಕು ಮಕ್ಕಳು. ಹ್ಞೂ ಬಾಯಿ ಕಟ್ಟಿಸ್ಬಾರ್ದು. ಏ ಇಲ್ಲ ನಾನೇನು ಎಲ್ಲ ತರಕಾರಿ ಸಾರು ಇಕ್ತೀನಿ, ಮೂಲಂಗಿ ಸಾರು, ಬೆಂಡೆಕಾಯಿ ಸಾರು, ಹಾಗಲಕಾಯಿ ಸಾರು, ಎಲ್ಲ ತರಕಾರಿ ಸಾರು ಇಕ್ತೀನಿ. ಹ್ಞೂ.
ಬೆಳಕಾಳು ಕಟ್ಟು ಅನ್ನ ಬರೀ ಯಾತೈತೆ ಅದ್ರಾಗಿ, ಯಾತ್ರಲ್ಲಿ ಮಕ್ಳಿಗೆ ಶಕ್ತಿ ಬೇಡವಿ. ಮೊದ್ಲಿನ ಕಾಲದಾಗ ಹಂಗೆ ಮಾಡಾರ ಹೇಳಿ. ಇವಾಗ ಡಾಕ್ಟ್ರು ಎಲ್ಲ ತಿನ್ನಬೇಕು, ಎಲ್ಲ ಸೊಪ್ಪು ತರಕಾರಿ ಮೊಟ್ಟೆ ಹಾಲು ಬಾಳೆಹಣ್ಣು ಎಲ್ಲ ತಿನ್ನಬೇಕು ಅಂತಾರೆ. ಅವ್ರ ಹೊಟ್ಟೆಗಳ ಕಂಡಿರಾರೆ ಎಲ್ಲ ಹೇಳ್ಬೇಕಂದ್ರೆ ಸುಮ್ಮನೆ ಇವೆಲ್ಲ ನಾವು ಹಿಂದಿನ ಕಾಲದಾಗ ಮಾಡ್ಕೊಂಡಿರೋವೆಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ಪ್ರೀತಿಗೆ ಸ್ಯಾನ ದಿನಕ್ಕೆ ಮಕ್ಕಳಾದ್ವು, ಗಂಡು ಹುಡ್ಗ ಆಗೈತಿ. ಹ್ಞೂ ರಾತ್ರಿ ಪಾಪ ಮಳೆ ಅಂದ್ರೆ ಮಳೆ, ಮಳೆಯಾಗೆ ಕರ್ಕೊಂಬಂದ್ರು, ಗಂಡು ಹುಡ್ಗ ಆಗೈತಿ. ಹ್ಞೂ ಹೆಂಗ ಪಾಪ ಮಕ್ಕಳಿಲ್ಲ ಮಕ್ಕಳಿಲ್ಲ, ಏಳು ಏಳು ದೊಡ್ಡ ಮನೆ ಕಟ್ಟಿರು, ಹೆಂಗೆ ಮಾಡಿರು ಏನು ಮಾಡಿರು ಏನಪ್ಪ ನಂಗೆ ಮಕ್ಕಳಾಗ್ಲಿಲ್ಲ ಅಂತ ಎಷ್ಟು ಜನ ಎಷ್ಟು ಅಂದ್ರೆ ಎಷ್ಟು ಮಾತಾಡಿದ್ರು. ಹೆಂಗ ಇವತ್ತು ಗಂಡು ಹುಡ್ಗನೇ ಆದ ಆತತ್ತ ಸುಖವಾಗಿ. ಹ್ಞೂ ಕವನಗೊಂದಾದ್ರೆ ಸಾಕಿನ್ನ. ಹ್ಞೂ ಯಾ ಒಳ್ಳೆ ಹುಡುಗರು ಕಣಪ್ಪ, ಇವತ್ತು ನಮ್ಮ ಊರಿಗೆ ಬಂದಿದ್ಕೊನು ಲಿಕ್ಕಿ ವಿಕ್ಕಿ ತುಂಬ ಒಳ್ಳೆ ಹುಡುಗರು. ಹ್ಞೂ ಇವತ್ತೊಬ್ರು ಬಾಯಿಗೆ ಬಂದಿಲ್ಲ, ಒಬ್ರು ತ ಗಲಾಟೆ ಇಲ್ಲ ಗದ್ಲಿಲ್ಲ, ಭಾಳ ಒಳ್ಳೆ ಹುಡುಗರು ಇಬ್ಬರಳು ಅಣ್ಣ ತಮ್ಮಗಳು ಅಂತ ಆಸೆನ ಕಿತ್ಕೊಂಡು ಹೆಂಗ ಇದ್ದಾರೆ ಇಬ್ಬರಳನ್. ಹ್ಞೂ ನೋಡಿದ್ರೆ ಸಂತೋಷ ಆಗುತ್ತೆ. ಹ್ಞೂ ಇವತ್ತು ನಿಜವಾಗ್ಲೂ ಭಾಳ ಸೆನಕ್ಕೆ ಇದ್ದಾರೆ ಇವ್ರು ಇಬ್ಬರಳನ್, ಅಣ್ಣ ತಮ್ಮಗಳು ಸೆನಕ್ಕೆ ಇದ್ದಾರೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.